ಬಡ ರೋಗಿಗಳಿಗಾಗಿ ಕೇಂದ್ರ ಸರ್ಕಾರ ಪ್ರಾರಂಭಿಸಿದ್ದ ಪ್ರಧಾನಮಂತ್ರಿ ಜನ ಔಷಧಿ ಕೇಂದ್ರಗಳನ್ನು ಮುಚ್ಚಲು ರಾಜ್ಯ ಸರ್ಕಾರ ಮುಂದಾಗಿರುವುದನ್ನು ಖಂಡಿಸಿ Bidar ಜಿಲ್ಲೆಯ ಔರಾದ ಪಟ್ಟಣದ ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿ ಬಿಜೆಪಿ ಕಾರ್ಯಕರ್ತರು ಬೃಹತ್ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇದು ಬಡಜನರ ಮೇಲಿನ ಧಕ್ಕೆ. ಔಷಧಿ ಖರ್ಚಿಗೆ ತತ್ತರಿಸುತ್ತಿರುವಂತಹ ಜನರಿಗೆ ಈ ಕೇಂದ್ರಗಳು ಆಶಾಕಿರಣವಾಗಿವೆ. ಆದರೆ ರಾಜ್ಯ ಸರ್ಕಾರ ಖಾಸಗಿ ಔಷಧ ಕಂಪನಿಗಳ ಒತ್ತಡಕ್ಕೆ ಮಣಿದು ಅವುಗಳಿಗೆ ಲಾಭವಾಗುವಂತೆ ಈ ಕೇಂದ್ರಗಳನ್ನು ಮುಚ್ಚಲು ಯತ್ನಿಸುತ್ತಿದೆ. ಇದು ನಿಷ್ಪಕ್ಷಪಾತ ಆಡಳಿತವಲ್ಲ, ಬಡವರ ಬಾಳಿಗೆ ಧಕ್ಕೆ ಎಂದು ತೀವ್ರ ಎಚ್ಚರಿಕೆಯನ್ನ ನೀಡಿದ್ದಾರೆ. ಸರ್ಕಾರ ಈ ನಿರ್ಧಾರ ಹಿಂಪಡೆಯದಿದ್ದರೆ ರಾಜ್ಯವ್ಯಾಪಿ ಉಗ್ರ ಹೋರಾಟವನ್ನ ಎದುರಿಸಬೇಕಾಗುತ್ತದೆ ಎಂದು ಎಚ್ಚರವನ್ನ ನೀಡಿದ್ದಾರೆ.
ಎಲ್ಲ ಬೋಗಸ್ ಖಾಲಿಯಾಗಿದೆ, ಎಲ್ಲ ಕಡೆ ನಿಮ್ಮ ಭ್ರಷ್ಟಾಚಾರ ಸಾಕಾಗಿದೆ. ಈಗ ಎಲ್ಲ ಕಡೆಗೆ ಎಲ್ಲಿ ಬಂದಿರ ಅಂದ್ರೆ ಜನರಿಗೆ ಕೊಡುವಂತ ಔಷಧಿ ಜನ ಔಷಧಿ ಕೇಂದ್ರ ಮುಚ್ಚುವಂತ ಇದಕ್ಕೆ ಬಂದಿದ್ರಿ ನೀವು. ಎಲ್ಲ ಕಡೆ ನಿಮಗೆ ಭ್ರಷ್ಟಾಚಾರ ಮುಗಿದೋಗಿದೆ, ಕಡೆಗೆಲ್ಲ ಬಂದಿದೆ, ಆರೋಗ್ಯ ಮುಗೀತು, ಎಲ್ಲ ಕಡೆ ಶಿಕ್ಷಣ ಮುಗಿಸಿದ್ರಿ, PWD ಮುಗಿಸಿದ್ರಿ, ರಸ್ತೆಗಳು ತಿಂದೋಗಿದ್ರಿ, SC ST ಹಣ ತಿಂದೋದ್ರಿ, ಎಲ್ಲ ತಿಂದೋದ್ರಿ. ಕೊನೆಗೆ ಗೆಲ್ಲ ಬಂದಿರ ಅಂದ್ರೆ ಅದು ಆಸ್ಪತ್ರೆಯಲ್ಲಿ ಬಡವರಿಗೆ ನೀಡುವಂತ ಒಂದು ಔಷಧಿಯಲ್ಲಿ ಕೂಡ ನೀವು ಏನಾದ್ರೂ ಖಾಸಗಿ ಕಂಪನಿಗಳ ಜೊತೆ ಕೈ ಜೋಡಿಸಿದ್ರಿ ಅಂತೇಳಿ ಎಲ್ಲ ಜನರಿಗೆ ಇವತ್ತು ಮಾಹಿತಿ ಇದೆ. ಈ ನಿಟ್ಟಿನಲ್ಲಿ ನಾವು ಕಾಂಗ್ರೆಸ್ ಸರ್ಕಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಎಚ್ಚರಿಕೆ ನೀಡ್ತಾ ಇದ್ದೀವಿ. ದಯವಿಟ್ಟು ಈ ರೀತಿಯ ಒಂದು ನೀವು ಕೆಟ್ಟ ಹೆಜ್ಜೆಯನ್ನು ಹಿಂತೆಗೆದುಕೊಳ್ಬೇಕು. ಮುಂಬರುವಂತ ದಿನಗಳಲ್ಲಿ ಇದು ಬಂದ್ ಮಾಡಿದ್ರೆ ಇದಕ್ಕೆ ಪರಿಣಾಮವಾಗಿ ಉಗ್ರವಾದ ಹೋರಾಟ karnataka ನಾವು ಮಾಡ್ತೀವಿ ಅಂತ ಹೇಳುತ್ತಾ ಇಲ್ಲಿ ನೆರೆದಿರುವಂತಹ ಎಲ್ಲ ಭಾರತೀಯ ಜನತಾ ಪಕ್ಷದ ಎಲ್ಲ ಹಿರಿಯರಿಗೆ ಮತ್ತೊಮ್ಮೆ ನಾನು ಅಭಿನಂದನೆ ಕೋರಿ ನನ್ನ ಮಾತಿಗೆ ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಭಾರತ್.
ಧನ್ಯವಾದ.